ಯಸ್ ಬಿ ಗ್ರೂಪ್ಸ್ ಅರ್ಪಿಸುವ ಶಿಯಾನ ಪ್ರೊಡಕ್ಷನ್ ಹೌಸ್ ಬ್ಯಾನರ್ ನಡಿಯಲ್ಲಿ ತಯಾರಾದ ಪಿಲಿಪಂಜ ಸಿನಿಮಾ ಡಿಸೆಂಬರ್ ಹನ್ನೆರಡರಂದು ತೆರೆಗೆ ಬರಲಿದೆ. ಪ್ರತೀಕ್ ಯು ಪೂಜಾರಿ ಕಾವೂರು ನಿರ್ಮಾಣದ, ಭರತ್ ಶೆಟ್ಟಿಯವರ ಕತೆ ಪರಿಕಲ್ಪನೆ ನಿರ್ದೇಶನದ ವಿಭಿನ್ನ ತಂತ್ರಜ್ಞಾನದ ಬಹುತಾರಾಗಣದ ಪಿಲಿಪಂಜ ತುಳು ಸಿನಿಮಾ ಡಿಸೆಂಬರ್ ಹನ್ನೆರಡರಂದು ಕರಾವಳಿ ಜಿಲ್ಲೆಯಾದ್ಯಂತ ತೆರೆ ಕಾಣಲಿದೆ ಎಂದು ಸಿನಿಮಾದ ಕಾರ್ಯಕಾರಿ ನಿರ್ಮಾಪಕ ನಟ ರಮೇಶ್ ರೈ ಕುಕ್ಕುವಳ್ಳಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ. ಬಳಿಕ ಮಾತಾಡಿದ ನಿರ್ದೇಶಕ ಭರತ್ ಶೆಟ್ಟಿ, ಈಗಾಗಲೇ ಸಿನಿಮಾದ ಮೂರು ಪ್ರೀಮಿಯರ್ ಶೋಗಳು ನಡೆದಿದ್ದು ಪ್ರೇಕ್ಷಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಎಲ್ಲರೂ ಡಿಸೆಂಬರ್ ಹನ್ನೆರಡರಂದು ಥಿಯೇಟರ್ನಲ್ಲಿ ಸಿನಿಮಾ ನೋಡಿ ಎಂದವರು ಪ್ರೇಕ್ಷಕರಲ್ಲಿ ಮನವಿ ಮಾಡಿದ್ದಾರೆ. ಚಿತ್ರದಲ್ಲಿ ರಮೇಶ್ ರೈ ಕುಕ್ಕುವಳ್ಳಿ, ಭೋಜ್ರಾಜ್ ವಾಮಂಜೂರು, ಸುಂದರೈ ಮಂದಾರ, ಶಿವಪ್ರಕಾಶ್ ಪೂಂಜ, ರವಿ ರಾಮಕುಂಜ, ರೂಪಶ್ರೀ ವರ್ಕಾಡಿ, ರಂಜನ್ ಬೋಳೂರು, ರಾಜ್ ಪ್ರಕಾಶ್ ಶೆಟ್ಟಿ, ಪ್ರತೀಕ್ you Poojary, Praveen Kodakal, Jayasheela, Bhaskar Manipal ಮುಂತಾದವರು ಅಭಿನಯಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ನಿರ್ಮಾಪಕ ಪ್ರತೀಕ್ you Poojary Kavoor, cameraman Udaya Ballal, ನಟಿ ದಿಶಾ ರಾಣಿ, ಸಂಗೀತ ನಿರ್ದೇಶಕ ಎಲ್ ವಿ ಎಸ್ ಉಪಸ್ಥಿತರಿದ್ದರು.
ಡಿಸೆಂಬರ್ ಪದ್ರಾಡೆಕ್ ಉಡುಪಿ ಬೊಕ್ಕ ದಕ್ಷಿಣ ಕನ್ನಡ ನಮ್ಮ ಕೈತಲ ಥಿಯೇಟರ್ ಮಾತದಿಕ್ಕಿಡ್ಲ ರಿಲೀಸ್ ಆವೊಂದುಂಡು. ಫಿಲ್ಮ್ದ ಬಗ್ಗೆ, ಪಿಲಿಪಂಜ ಫಿಲ್ಮ್ದ ಬಗ್ಗೆ ಪನೊಡುಂದಂಡ ಎಂಕ್ಲೊಂಜಿ ಮುಪ್ ಮುಪ್ಪತ್ತೈದು ದಿನ ಶೂಟಿಂಗ್ ಮಂತುದ. ನಮ್ಮ ನರಿಂಗಾನ ಆದುಪ್ಪು, ನಚ್ಚಗುತ್ತು, ಇರೆಗ್ ವರ್ಕಾಡಿ, ಇರ, ಅಂಚನೆ ಕೊಕ್ಕಡ, ಗುಂಡ್ಯದವ್ಲು ಕೊಕ್ಕಡ. ಆ್ಯಕ್ಚುಲಿ ಇತ್ತೆ ಮುಪ್ಪತ್ತೈದು ದಿನ ಶೂಟಿಂಗ್ ಇರೆಗ್ ಒಂಜಿ ಈರ್ ಪತ್ನೆನ್ಮ ದಿನ ಇರುವ ದಿನ ನೈಟ್ ಶೂಟ್ ಇತ್ತನು. ದಾದ ಪಂಡ ನೈಟ್ ಆತ್ ಈಸಿ ಆತ್ ಶೂಟ್ ಮನ್ಪುನ. ಒಂಜಿ ಕತೆಕ್ ಬೋಡಾಯಿನ ಇಂಚಿನ ಒಂಜಿ ಸಿ ಜಿ ವರ್ಕ್ ಉಂಡು. ಐತ ಕೆಲವು ಇರೆಗ್ ಎಮ್ ಟಿ ಶಾರ್ಟ್ಸ್ ಅವು ಉಂದು ದೆಪ್ಪೊಡು ದಾಂಡ ಬಾರಿ ಬಂಗದ ವಿಷಯ. ದಂಡ ಆತ್ ಆ ಐಕ್ ಬರ್ಪ ಒಂಜಿ ಪಿಲಿತ್ತ ಐತ ಸಬ್ಜೆಕ್ಟ್ ಪಿಲಿ ಉಂಡು ನಾಂಡ ಐಕ್ ಆ ಸಿ ಜಿ ವರ್ಕ್ ಐಕೆ ಐನ ಒಂಜಿ ಸರ್ವೆ ಮಾತ ಮನ್ಪೆರುಂಡು, ಲೆಂತ್ ತೂಯೆರುಂಡು. ಅವು ಭಯಂಕರ ಒಂಜಿ ಡಿಫಿಕಲ್ಟ್ ಆ ಟೈಮ್ಡ್. ಎಂಕ್ಲೆ ಬಾರಿ ಪೊರ್ಲುಡ ಉದಯಣ್ಣೆನ್ ಮಂತ್ ಕೊರ್ತೆರ್. ಅಂಚ ಒಂಜಿ ಮುಪ್ಪ ಮುಪ್ಪತ್ತೈದು ದಿನ ಉಂದು ಆತನ. ಐತೊಟ್ಟಿಗೆ ಐದು ದಿನ ಆಜಿ ದಿನ ಸಾಂಗ್ ಶೂಟ್ಲ ಮಂತದ. ಬಾರಿ ಪೊರ್ಲುದ ರಡ್ಡ್ ಸಾಂಗ್ಲ ಬೈದುಂಡು. ಮರ್ಲ ಎಲ್ಲ ಬೊಕ್ಕ ಒಂಜಿ ಫ್ರೆಂಡ್ಶಿಪ್ ಸಾಂಗ್ಲ ಬಾರಿ ಪೊರ್ಲುಡು ಐನ್ ಮಂತ್ ಕೊರ್ತೆರ್ ಎಲ್ ವಿ ಎಸ್ ಮ್ಯೂಸಿಕಲ್. ನಿಕ್ಲೆನ ಮಾತೆರ್ನ ಸಹಕಾರ ಡಿಸೆಂಬರ್ ಪದ್ರಾಡೆಕ್ ಎಂಕ್ಲೆ ಮಾತೆರ್ನ ನಿಕ್ಲೆನ ಆ್ಯಕ್ಚುಲಿ ಎಂಕ್ಲೆಗ್ ನಿಗ ಸಹಕಾರ ನಿಕ್ಲೆನ ಬೋಡಾಪುಂಡು. ದನ ಜನಕ್ಲೆಗ್ ರೀಚ್ ಆವೊಡುಂದಂಡ ನಿಕ್ಲೆನ ಮುಖಾಂತರ.